ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟ ಕಾಡಿನಲ್ಲಿ ಒಂದು ಕುತಂತ್ರಿ ನರಿ ಮತ್ತು ಒಂದು ಕೊಕ್ಕರೆ ವಾಸಿಸುತ್ತಿದ್ದವು. ಅವರಿಬ್ಬರು ನೆರೆಹೊರೆಯವರಾಗಿದ್ದರು. ಒಂದು ದಿನ ನರಿಯು ತನ್ನನ್ನು ತಾನು ಮನರಂಜಿಸಿಕೊಳ್ಳಲು ಒಂದು ದುಷ್ಕೃತ್ಯದ ಯೋಜನೆಯನ್ನು ರೂಪಿಸಿತು. ಅದು ಕೊಕ್ಕರೆಯನ್ನು ತನ್ನ ಮನೆಗೆ ಭೋಜನಕ್ಕೆ ಆಹ್ವಾನಿಸಿತು. ಕೊಕ್ಕರೆ ಸಂತೋಷದಿಂದ ಆಹ್ವಾನವನ್ನು ಸ್ವೀಕರಿಸಿತು. ಮರುದಿನ ಕೊಕ್ಕರೆಯು ನರಿಯ ಮನೆಗೆ ಬಂದಿತು. ಅದಕ್ಕೆ ತುಂಬಾ ಹಸಿವಾಗಿತ್ತು. ಆದರೆ ನರಿಯು ಎರಡು ಚಪ್ಪಟೆ ತಟ್ಟೆಗಳಲ್ಲಿ ಸೂಪನ್ನು ಬಡಿಸಿತು. ಕೊಕ್ಕರೆಯ ಕೊಕ್ಕು ತುಂಬಾ ಉದ್ದವಾಗಿತ್ತು ಮತ್ತು ಚಪ್ಪಟೆ ತಟ್ಟೆಯಿಂದ ಸೂಪ್ ತಿನ್ನಲು ಕಷ್ಟವಾಯಿತು. ಹೆಚ್ಚೆಂದರೆ ಕೊಕ್ಕರೆಯು ತನ್ನ ಕೊಕ್ಕನ್ನು ಒದ್ದೆ ಮಾಡಿಕೊಳ್ಳಬಹುದಿತ್ತು ಅಷ್ಟೇ. ಆದರೆ ನರಿಯು ತಟ್ಟೆಯಲ್ಲಿದ್ದ ಎಲ್ಲಾ ಸೂಪನ್ನು ನಾಲಗೆಯಿಂದ ಚಪ್ಪರಿಸುತ್ತಾ ತಿಂದಿತು. ಬಡಕೊಕ್ಕರೆ ಏನೂ ಹೇಳಲಿಲ್ಲ. ಆ ರಾತ್ರಿ ಹಸಿವಿನಿಂದ ಮನೆಗೆ ಹೋಯಿತು. ಒಂದು ವಾರದ ನಂತರ ಆ ಕೊಕ್ಕರೆ ನರಿಯನ್ನು ತನ್ನ ಮನೆಗೆ ಆಹ್ವಾನಿಸಿತು. ನರಿಯು ಆಹ್ವಾನವನ್ನು ಸ್ವೀಕರಿಸಿ ಕೊಕ್ಕರೆಯ ಮನೆಗೆ ಬಂದಿತು. ನರಿಯು ಬಂದಾಗ ಕೊಕ್ಕರೆಯು ಎರಡು ಉದ್ದವಾದ ತೆಳುವಾದ ಜಾಡಿಗಳಲ್ಲಿ ಊಟವನ್ನು ಬಡಿಸಿತು. ಈ ಬಾರಿ ಕೊಕ್ಕರೆಯು ತನ್ನ ಕೊಕ್ಕನ್ನು ಉದ್ದವಾದ ತೆಳುವಾದ ಜಾಡಿಯಲ್ಲಿ ಇರಿಸಿ ತಯಾರಿಸಿದ ರುಚಿಕರವಾದ ಆಹಾರವನ್ನು ತಿನ್ನುತ್ತಿತ್ತು. ಆದರೆ ನರಿಗೆ ತಿನ್ನಲು ಆಗಲಿಲ್ಲ. ನರಿಯು ಈ ಬಾರಿ ಹಸಿವಿನಿಂದ ಮನೆಗೆ ಹೋಗಬೇಕಾಯಿತು. ಈ ಕಥೆಯ ನೀತಿ ಏನೆಂದರೆ, ನೀವು ಜನರನ್ನು ಹೇಗೆ ನಡೆಸಿಕೊಳ್ಳುತ್ತೀರೋ ಹಾಗೆಯೇ ಜನರು ನಿಮ್ಮನ್ನು ನಡೆಸಿಕೊಳ್ಳುತ್ತಾರೆ.